ಕ್ವಿಜ್ ಮಂಕ್ಸ್ಗೆ ಸ್ವಾಗತ. ನೀವು ಕೀಟಗಳು ಮತ್ತು ಹುಳುಗಳ ಪ್ರಪಂಚ ಮೇಲೆ ಈ 49 ಪ್ರಶ್ನೆಗಳಿಗೆ ಉತ್ತರಿಸಬಹುದೇ? ಇನ್ನಷ್ಟು ಕ್ವಿಜ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಯಾವ ಹುಳ ಅತಿ ಬಲಶಾಲಿ ಮತ್ತು ತನ್ನಿಂತ ದೊಡ್ಡ ವಸ್ತುಗಳನ್ನು ಹೊತ್ತೊಯ್ಯುತ್ತದೆ? ಇರುವೆ, ಚಿಟ್ಟೆ ಅಥವಾ ಲೇಡಿಬಗ್? ಉತ್ತರ ಇರುವೆ. ಚಿಟ್ಟೆ ಆಗುವ ಮೊದಲು ಏನು ಹರಿದಾಡುತ್ತದೆ ಮತ್ತು ತಿನ್ನುತ್ತದೆ? ಒಂದು ನೆರಕುವ ಹುಳು, ಒಂದು ತುಪ್ಪುಳಿನಂತಿರುವ ಮರಿಹುಳು ಅಥವಾ ಒಂದು ನೆಗೆಯುವ ಮಿಡತೆ? ಊಹಿಸಿದಿರಾ, ಅದು ಒಂದು ತುಪ್ಪುಳಿನಂತಿರುವ. ಜೇನುನೊಣಗಳು ತಮ್ಮ ಜೇನುಗೂಡಿನೊಳಗೆ ಯಾವ ಸಿಹಿ ಆಹಾರವನ್ನು ತಯಾರಿಸುತ್ತವೆ? ಸಕ್ಕರೆ, ಜೇನುತುಪ್ಪ ಅಥವಾ ಸಿರಪ್? ಸರಿಯಾದ ಉತ್ತರವೆಂದರೆ ಜೇನುತುಪ್ಪ. ಒಂದು ಕೀಟಕ್ಕೆ ಆರು ಕಾಲುಗಳಿವೆ. ಜೇಡಕ್ಕೆ ಎಷ್ಟು ಕಾಲುಗಳಿವೆ? 4, 6 ಅಥವಾ 8? ಸರಿಯಾದ ಉತ್ತರ 8. ಬಣ್ಣದ ಲೇಡಿಬಗ್ಗಳು ಉದ್ಯಾನವನದ ಸಸ್ಯಗಳಿಗೆ ಸಹಾಯ ಮಾಡಲು ಸಾಮಾನ್ಯವಾಗಿ ಏನು ತಿನ್ನುತ್ತವೆ? ಎಲೆಗಳ ತುಂಡುಗಳು, ಸಣ್ಣ ಸಸ್ಯಕೀಟಗಳು ಅಥವಾ ಹೂವಿನ ದಳಗಳು? ಸಣ್ಣ ಸಸ್ಯ ಕೀಟಗಳು. ತುಂಬಾ ಚೆನ್ನಾಗಿದೆ. ರಾತ್ರಿಯಲ್ಲಿ ಯಾವ ಕೀಟ ತನ್ನ ಕಾಲುಗಳಿಂದ ಚಿಲಿಪಿಲಿ ಶಬ್ದ ಮಾಡುತ್ತದೆ? ಸೊಳ್ಳೆ, ಕ್ರಿಕೆಟ್ ಅಥವಾ ಮಿಂಚುಹುಳು? ಊಹಿಸಿದಿರಾ, ಅದು ಕ್ರಿಕೆಟ್. ಹೆಚ್ಚಿನ ಕೀಟಗಳಿಗೆ ಎಷ್ಟು ಮುಖ್ಯ ದೇಹದ ಭಾಗಗಳಿವೆ? 2, 3 ಅಥವಾ 4? 3 ಮಾಡಿದ್ದೀರಿ. ಯಾವ ಹಾರುವ ಹುಳ ಗಾಳಿಯಲ್ಲಿ ಬಹಳ ವೇಗವಾಗಿ ದಿಕ್ಕನ್ನು ಬದಲಾಯಿಸಬಹುದು? ಬಸವನಹುಳು, ಮಿಂಚುಹುಳು ಅಥವಾ ಲೇಡಿಬಗ್? ಮಿಂಚುಹುಳು. ಸೂಪರ್. ಯಾವ ಕೀಟ ನಿಮ್ಮನ್ನು ಕಚ್ಚಿ ತುರಿಕೆ ಬಿಡುತ್ತದೆ? ಲೇಡಿಬಗ್, ಸೊಳ್ಳೆ ಅಥವಾ ಚಿಟ್ಟೆ?
ಸೊಳ್ಳೆ. ಅದ್ಭುತ! ಯಾವ ಕೀಟ ರಾತ್ರಿಯ ಆಕಾಶವನ್ನು ಬೆಳಗಿಸುತ್ತದೆ? ಮಿಡತೆ, ಮಿಂಚುಹುಳು ಅಥವಾ ಪ್ರೇಯಿಂಗ್ ಮ್ಯಾಂಟಿಸ್? ಮಿಂಚುಹುಳು ಮಾಡಿದ್ದೀರಿ. ಯಾವ ಕೀಟಗಳು ತಮ್ಮ ಆಂಟೆನಾವನ್ನು ಯಾವುದಕ್ಕೆ ಬಳಸುತ್ತವೆ? ಹಾಡು ಹಾಡಲು, ಸ್ಪರ್ಶಿಸಲು ಮತ್ತು ವಾಸನೆ ನೋಡಲು ಅಥವಾ ವೇಗವಾಗಿ ಹಾರಲು? ಉತ್ತರ: ಸ್ಪರ್ಶಿಸಲು ಮತ್ತು ವಾಸನೆ ನೋಡಲು. ಯಾವ ಹಾರುವ ಕೀಟಕ್ಕೆ ದೊಡ್ಡ ಕಣ್ಣುಗಳಿವೆ? ಪತಂಗ, ತುಂಬೆಹುಳು ಅಥವಾ ಜೇನುನೊಣ? ತುಂಬೆಹುಳು ಸರಿ. ಯಾವ ಕೀಟ ಕಡ್ಡಿ ಅಥವಾ ಎಲೆಯಂತೆ ಕಾಣುತ್ತದೆ? ಸ್ಟಿಕ್ ಇನ್ಸೆಕ್ಟ್, ಕುಪ್ಪಸ ಕೀಟ ಅಥವಾ ಕಣಜ? ಸ್ಟಿಕ್ ಇನ್ಸೆಕ್ಟ್ ಭಲೆ. ಯಾವ ಕೀಟ ನೆಲದ ಮೇಲೆ ದೊಡ್ಡ ದಿಬ್ಬಗಳನ್ನು ನಿರ್ಮಿಸುತ್ತದೆ? ತುಂಬೆಹುಳು, ಗೆದ್ದಲು ಅಥವಾ ಮಿಡತೆ? ಇದು ಗೆದ್ದಲು. ಯಾವ ಕೀಟಕ್ಕೆ ಗಟ್ಟಿಯಾದ ರೆಕ್ಕೆ ಕವಚಗಳಿವೆ? ಸೊಳ್ಳೆ, ಕುಪ್ಪಸ ಕೀಟ ಅಥವಾ ಪತಂಗ? ಕುಪ್ಪಸ ಕೀಟ ಅಷ್ಟೇ. ಯಾವ ಕೀಟ ಹೆಚ್ಚಾಗಿ ರಾತ್ರಿಯಲ್ಲಿ ಹಾರುತ್ತದೆ? ಚಿಟ್ಟೆ, ಪತಂಗ ಅಥವಾ ಜೇನುನೊಣ? ಹೌದು, ಅದು ಪತಂಗ ಆಗಿತ್ತು. ಚಿಟ್ಟೆಗಳು ತಮ್ಮ ಉದ್ದವಾದ ಸುರುಳಿಯಾಕಾರದ ನಾಲಿಗೆಯನ್ನು ಯಾವುದಕ್ಕಾಗಿ ಬಳಸುತ್ತವೆ? ಹೂವುಗಳನ್ನು ವಾಸನೆ ನೋಡಲು, ಮಕರಂದ ಕುಡಿಯಲು ಅಥವಾ ವೇಗವಾಗಿ ಹಾರಲು? ಮಕರಂದ ಕುಡಿಯಲು. ಅದ್ಭುತ! ಯಾವ ಕೀಟವು ತನಗಾಗಿ ರೇಷ್ಮೆ ಗೂಡನ್ನು ಮಾಡುತ್ತದೆ? ಪತಂಗ, ಮಿಡತೆ ಅಥವಾ ಲೇಡಿಬಗ್? ಪತಂಗ. ಅದ್ಭುತ!
ಜೇನುನೊಣಗಳ ಗುಂಪು ಒಟ್ಟಾಗಿ ಹಾರಿದಾಗ ಅದನ್ನು ಏನೆಂದು ಕರೆಯುತ್ತಾರೆ? ಒಂದು ಹಿಂಡು, ಒಂದು ಗುಂಪು ಅಥವಾ ಒಂದು ಹಿಂಡು ಪ್ರಾಣಿಗಳ. ಮತ್ತು ಅದು ಒಂದು ಗುಂಪು. ಯಾವ ಕೀಟವು ಮುಳುಗದೆ ನೀರಿನ ಮೇಲೆ ನಡೆಯಬಲ್ಲದು? ಸೊಳ್ಳೆ, ವಾಟರ್ ಸ್ಟ್ರೈಡರ್ ಅಥವಾ ದುಂಬಿ? ವಾಟರ್ ಸ್ಟ್ರೈಡರ್ ಅಷ್ಟೇ. ಒಂದು ಮನೆ ನೊಣವು ಹಾರಿದಾಗ ಯಾವ ಶಬ್ದ ಮಾಡುತ್ತದೆ? ಗೂಮಿಗೂಡು, ಚಿರ್ಪ್ ಅಥವಾ ಹಿಸ್? ಗುಮಿ ಗುಡು. ಅದ್ಭುತ! ಯಾವ ಕೀಟವು ಮರವನ್ನು ತಿಂದು ದೊಡ್ಡ ಸಮೂಹಗಳಲ್ಲಿ ವಾಸಿಸುತ್ತದೆ? ಗೆದ್ದಲು, ಕಂಬಳಿ ಹುಳು ಅಥವಾ ಪ್ರೇಯಿಂಗ್ ಮ್ಯಾಂಟಿಸ್? ಉತ್ತರ ಗೆದ್ದಲು. ಹಾರಲು ಚಿಟ್ಟೆಗೆ ಎಷ್ಟು ರೆಕ್ಕೆಗಳಿವೆ? 2, 4 ಅಥವಾ 6? ಹೌದು, ಅದು 4 ಆಗಿತ್ತು. ಯಾವ ಹುಳುವು ತನ್ನನ್ನು ತಾನೇ ಸಣ್ಣ ಚೆಂಡಾಗಿ ಸುತ್ತಿಕೊಳ್ಳಬಲ್ಲದು? ಪಿಲ್ಬಗ್, ಕಿವಿಹುಳು ಅಥವಾ ಕಣಜ? ಹೌದು, ಅದು ಪಿಲ್ಬಗ್ ಆಗಿತ್ತು. ಮರಿ ಕೀಟಗಳನ್ನು ದೊಡ್ಡದಾಗುವ ಮೊದಲು ಕೆಲವೊಮ್ಮೆ ಏನೆಂದು ಕರೆಯುತ್ತಾರೆ? ಮರಿಗಳು, ನಾಯಿ ಮರಿಗಳು ಅಥವಾ ಲಾರ್ವಾಗಳು? ಉತ್ತರ ಲಾರ್ವಾಗಳು. ಕೀಟಗಳಿಗೆ ಮೂಳೆಗಳ ಬದಲಿಗೆ ಅವುಗಳ ದೇಹದ ಹೊರಭಾಗದಲ್ಲಿ ಏನಿದೆ? ತುಪ್ಪಳ, ಚಿಪ್ಪು ಅಥವಾ ಎಕ್ಸೋಸ್ಕೆಲಿಟನ್? ಎಕ್ಸೋಸ್ಕೆಲಿಟನ್ ತುಂಬಾ ಚೆನ್ನಾಗಿದೆ. ಯಾವ ಕೀಟವು ವಾಸಿಸಲು ಬಲವಾದ ಕಾಗದದ ಗೂಡನ್ನು ನಿರ್ಮಿಸುತ್ತದೆ? ಲೇಡಿಬಗ್, ಕಡಜ ಅಥವಾ ಸೊಳ್ಳೆ? ಕಡಜ. ಸೂಪರ್! ಯಾವ ಕೀಟವು ಕಪ್ಪು ಚುಕ್ಕೆಗಳೊಂದಿಗೆ ಸಾಮಾನ್ಯವಾಗಿ ಪ್ರಕಾಶಮಾನವಾದ ಕೆಂಪು ಬಣ್ಣದಲ್ಲಿರುತ್ತದೆ? ಮಿಡತೆ, ಲೇಡಿಬಗ್ ಅಥವಾ ಇರುವೆ?
ಸರಿಯಾದ ಉತ್ತರವೆಂದರೆ ಲೇಡಿಬಗ್. ಯಾವ ದೋಷವು ತನ್ನ ಬಲವಾದ ಹಿಂಗಾಲುಗಳನ್ನು ಬಳಸಿ ಬಹಳ ದೂರ ಜಿಗಿಯಬಲ್ಲದು? ಬಸವನಹುಳು, ಹುಳು ಅಥವಾ ಮಿಡತೆ? ಮಿಡತೆ. ಅದ್ಭುತ! ಅನೇಕ ಸಣ್ಣ ಮಸೂರಗಳಿಂದ ಮಾಡಲ್ಪಟ್ಟ ಕೀಟಗಳ ವಿಶೇಷ ಕಣ್ಣುಗಳನ್ನು ಏನೆಂದು ಕರೆಯುತ್ತಾರೆ? ಸರಳ ಕಣ್ಣುಗಳು, ಸಂಯುಕ್ತ ಕಣ್ಣುಗಳು ಅಥವಾ ಜೂಮ್ ಕಣ್ಣುಗಳು? ಸಂಯುಕ್ತ ಕಣ್ಣುಗಳು. ತುಂಬಾ ಚೆನ್ನಾಗಿದೆ. ಹೆಚ್ಚಿನ ಕಂಬಳಿ ಹುಳುಗಳು ದೊಡ್ಡದಾಗಲು ಬಹಳಷ್ಟು ಏನು ತಿನ್ನುತ್ತವೆ? ಕಲ್ಲುಗಳು, ಎಲೆಗಳು ಅಥವಾ ನೀರು? ಸರಿಯಾದ ಉತ್ತರವೆಂದರೆ ಎಲೆಗಳು. ಯಾವ ಕೀಟವು ತನ್ನ ಉದ್ದನೆಯ ಮುಂಗಾಲುಗಳನ್ನು ಇತರ ಕೀಟಗಳನ್ನು ಹಿಡಿಯಲು ಬಳಸುತ್ತದೆ? ಸೊಳ್ಳೆ, ಪ್ರೇಯಿಂಗ್ ಮಾಂಟಿಸ್ ಅಥವಾ ಇಯರ್ವಿಗ್? ಸರಿಯಾದ ಉತ್ತರ ಪ್ರೇಯಿಂಗ್ ಮಾಂಟಿಸ್. ಯಾವ ರೀತಿಯ ಜೇನುನೊಣ ನೃತ್ಯ ಮಾಡುವ ಮೂಲಕ ತನ್ನ ಸ್ನೇಹಿತರಿಗೆ ಹೂವುಗಳನ್ನು ಎಲ್ಲಿ ಕಂಡುಹಿಡಿಯಬೇಕೆಂದು ಹೇಳುತ್ತದೆ? ಕೆಲಸಗಾರ ಜೇನುನೊಣ, ರಾಣಿ ಜೇನುನೊಣ ಅಥವಾ ಗಂಡು ಜೇನುನೊಣ? ಕೆಲಸಗಾರ ಜೇನುನೊಣ ಖಚಿತವಾಗಿ. ಕೀಟಗಳು ತಮ್ಮ ದೇಹಕ್ಕೆ ಗಾಳಿಯನ್ನು ಹೇಗೆ ಪಡೆಯುತ್ತವೆ? ತಮ್ಮ ಚರ್ಮದ ಮೂಲಕ, ತಮ್ಮ ಬದಿಗಳಲ್ಲಿರುವ ಸಣ್ಣ ರಂಧ್ರಗಳ ಮೂಲಕ ಅಥವಾ ತಮ್ಮ ಬಾಯಿಗಳ ಮೂಲಕ? ತಮ್ಮ ಬದಿಗಳಲ್ಲಿರುವ ಸಣ್ಣ ರಂಧ್ರಗಳ ಮೂಲಕ. ಬೇಸಿಗೆಯಲ್ಲಿ ಯಾವ ಕೀಟವು ಅತ್ಯಂತ ಜೋರಾದ ಶಬ್ದ ಮಾಡುತ್ತದೆ? ಕ್ರಿಕೆಟ್, ಸಿಕಾಡ ಅಥವಾ ಮಿಡತೆ? ಸರಿಯಾದ ಉತ್ತರವೆಂದರೆ ಸಿಕಾಡ. ಕಂಬಳಿ ಹುಳು ಬದಲಾದಾಗದರ ಗಟ್ಟಿ ಕವಚವನ್ನು ಏನೆಂದು ಕರೆಯುತ್ತಾರೆ? ಗೂಡು, ಕ್ರೈಸಾಲಿಸ್ ಅಥವಾ ಸಿಪ್ಪೆ? ಮತ್ತು ಅದು ಕ್ರೈಸಾಲಿಸ್. ಜೇನುಗೂಡಿನಲ್ಲಿರುವ ರಾಣಿ ಜೇನುನೊಣದ ಮುಖ್ಯ ಕೆಲಸ ಏನು? ಜೇನುತುಪ್ಪ ಮಾಡುವುದು, ಮೊಟ್ಟೆ ಇಡುವುದು ಅಥವಾ ಗೂಡನ್ನು ಕಾಯುವುದು?
ಮೊಟ್ಟೆ ಇಡುವುದು. ನೀವು ಗೆದ್ದಿದ್ದೀರಿ! ಕೆಲವು ಕೀಟಗಳು ಬೇಟೆಗಾರರನ್ನು ಹೆದರಿಸಲು ಏನು ಮಾಡುತ್ತವೆ? ಜೋರಾಗಿ ಹಾಡುತ್ತವೆ, ಸತ್ತಂತೆ ನಟಿಸುತ್ತವೆ ಅಥವಾ ಅಪಾಯಕಾರಿ ಪ್ರಾಣಿಯಂತೆ ಕಾಣುತ್ತವೆ? ಅಪಾಯಕಾರಿ ಪ್ರಾಣಿಯಂತೆ ಕಾಣುತ್ತವೆ. ಸೂಪರ್! ಜೇನುನೊಣಗಳು ಹೂವುಗಳಿಂದ ಯಾವ ಚಿನ್ನದ ಪುಡಿಯನ್ನು ಸಂಗ್ರಹಿಸುತ್ತವೆ? ಸಕ್ಕರೆ, ಪರಾಗ ಅಥವಾ ಧೂಳು? ಪರಾಗ, ಖಚಿತವಾಗಿ. ಕೀಟದ ದೇಹದ ಯಾವ ಭಾಗದಲ್ಲಿ ರೆಕ್ಕೆಗಳು ಮತ್ತು ಕಾಲುಗಳು ಇವೆ? ತಲೆ, ಎದೆ ಅಥವಾ ಹೊಟ್ಟೆ? ಎದೆ, ಸರಿ. ಮಣ್ಣನ್ನು ಆರೋಗ್ಯವಾಗಿಡಲು ಹುಳುಗಳು ಏನು ತಿನ್ನುತ್ತವೆ? ಕಲ್ಲುಗಳು, ಲೋಹ ಅಥವಾ ಹಳೆಯ ಆಹಾರ ಸ್ಕ್ರ್ಯಾಪ್ಗಳು? ಉತ್ತರ: ಹಳೆಯ ಆಹಾರ ಸ್ಕ್ರ್ಯಾಪ್ಗಳು. ಬೆಳೆಯುವಾಗ ಯಾವ ಕೀಟವು ತನ್ನ ಚರ್ಮವನ್ನು ಹಲವು ಬಾರಿ ಬದಲಾಯಿಸುತ್ತದೆ? ಜೇಡ, ಹಾವು ಅಥವಾ ಮಿಡತೆ? ಮಿಡತೆ ಮಾಡಿದ್ದೀರಿ. ಜೇನುಗೂಡಿನಲ್ಲಿರುವ ಕೆಲಸಗಾರ ಜೇನುನೊಣಗಳ ಮುಖ್ಯ ಕೆಲಸವೇನು? ಮೊಟ್ಟೆ ಇಡುವುದು, ಆಹಾರ ಸಂಗ್ರಹಿಸುವುದು ಅಥವಾ ರಾಣಿಯಾಗುವುದು? ಮತ್ತು ಅದು ಆಹಾರ ಸಂಗ್ರಹಿಸುವುದು. ತಮ್ಮ ದಾರಿಯನ್ನು ಕಂಡುಕೊಳ್ಳಲು ಮತ್ತು ಮಾತನಾಡಲು ಇರುವೆಗಳು ಏನನ್ನು ಬಳಸುತ್ತವೆ? ಅವುಗಳ ಕಾಲುಗಳು, ಅವುಗಳ ಆಂಟೆನಾಗಳು ಅಥವಾ ಅವುಗಳ ರೆಕ್ಕೆಗಳು? ಅವುಗಳ ಆಂಟೆನಾಗಳು, ಅಷ್ಟೇ. ಯಾವ ಕೀಟದ ಲಾರ್ವಾಗಳನ್ನು ವಿಗ್ಲರ್ಸ್ ಎಂದು ಕರೆಯಲಾಗುತ್ತದೆ ಮತ್ತು ಅವು ನೀರಿನಲ್ಲಿ ವಾಸಿಸುತ್ತವೆ? ಸೊಳ್ಳೆ, ಚಿಟ್ಟೆ ಅಥವಾ ಲೇಡಿಬಗ್? ಸೊಳ್ಳೆ. ಅದ್ಭುತ! ಕ್ರಿಕೆಟ್ ತನ್ನ ಚಿಲಿಪಿಲಿ ಧ್ವನಿಯನ್ನು ಮಾಡಲು ಯಾವುದು ಸಹಾಯ ಮಾಡುತ್ತದೆ? ಅದರ ರೆಕ್ಕೆಗಳು, ಅದರ ಬಾಯಿ ಅಥವಾ ಅದರ ಆಂಟೆನಾಗಳು? ಅದರ ರೆಕ್ಕೆಗಳು. ಭಲೆ! ಮುಂದಿನ ಬಾರಿ ಸಿಗೋಣ. ಹೆಚ್ಚಿನದಕ್ಕಾಗಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.